ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. 3+3 extension board ಹೇಗೆ ಮಾಡೋದು ಅಂತೇಳಿ ನೋಡೋಣ ಬರ್ರಿ. ಇದು 6 ವೇ ಗ್ಯಾಂಗ್ ಬಾಕ್ಸ್. ಇದಕ್ಕೆ 6 ವೇ ಗ್ಯಾಂಗ್ ಬಾಕ್ಸ್ ಅಂತಾರೆ. ಈ ಥರ ಮಾರ್ಕೆಟ್ನಾಗ ಸಿಗ್ತೈತಿ. ಎಲೆಕ್ಟ್ರಿಕಲ್ ಶಾಪ್ ಒಳಗೆ ಹೋದರೆ ಸಿಗ್ತೈತಿ. 6 ವೇ ಗ್ಯಾಂಗ್ ಬಾಕ್ಸ್ ತೊಗೊಳೋದು. ಆಮೇಲೆ 3 ಸಾಕೆಟ್. ಇದು ಸಾಕೆಟು ನಿಮ್ಗೆ 25ರಿಂದ 30 ರೂಪಾಯಿದಾಗ ಕಂಪ್ನಿ ಮ್ಯಾಗ ಸಿಗ್ತಾವೆ. ಆಮೇಲೆ ಬಟನ್ ಇವು 20 ರೂಪಾಯಿ, 15 ರೂಪಾಯಿ ಈ ಥರ ಸಿಗ್ತಾವೆ. ಆಮೇಲೆ ಈ ಗ್ಯಾಂಗ್ ಬಾಕ್ಸಿಗೆ 50ರಿಂದ 55 ರೂಪಾಯಿ ಬೀಳ್ತದೆ. ಕಡಿಮೆ ಖರ್ಚೊಳಗೆ home made ಹೆಂಗೆ ಮಾಡೋದಪ್ಪ ಅಂತಂದು ನೋಡೋದು. ನೋಡಿರಿ, ಈ ಥರ ಸ್ಕ್ರೂ ಇರ್ತದೆ. ಇವು ಬಟನ್ ಹಾಕ್ಕೊಂಡು, ಅದು ಸ್ಕ್ರೂ ಹಾಕ್ಕೊಂಡು, ಬಟನ್, ಆಮೇಲೆ ಸಾಕೆಟ್ ಎಲ್ಲ ಫಿಟ್ ಮಾಡ್ಕೋಬೇಕು. ಈ ಥರ ಸ್ಕ್ರೂ ಹಾಕೊಂಡ್ಬಿಟ್ಟು ಹಿಂದ್ಗಡೆ ಅದರ ನಟ್ಟು ಟೈಟ್ ಮಾಡಬೇಕು. ಇನ್ನು 3+3 extension board market ಒಳಗೆ ತೊಗೊಕ್ ಹೋದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗ್ತೈತಿ, ನಿಮಗೆ ತುಟ್ಟಿ ಬೀಳ್ತೈತಿ. ದುಡ್ಡು ಉಳಿಸ್ಬೇಕಪ್ಪ ಅಂತಂದರೆ ಈ ಥರ ಮನೆಯಲ್ಲೇ ರೆಡಿ ಮಾಡ್ಕೋಬೇಕು, ದುಡ್ಡು ಉಳಿತದ. 350ರಿಂದ 400 ರೂಪಾಯಿ ಹೇಳ್ತಾರೆ ಇದಕ್ಕೆ 3+3 ಮಾರ್ಕೆಟ್ ಒಳಗೆ. ನೀವು ಇದನ್ನು home made ಮನೆಯೊಳಗೆ ಮಾಡೋದ್ರಿಂದ ನಿಮ್ಗೆ ನಾಲೆಜು ಬರ್ತದೆ, ದುಡ್ಡು ಉಳಿತದೆ. ಈ ಥರ ನೋಡಿರಿ, ಸಾಕೆಟ್ ಹಾಕ್ಕೊಂಡು ಟೈಟ್ ಮಾಡ್ಕೋಬೇಕು. ನೋಡಿರಿ, ಈ ಥರ ಎಲ್ಲ ಹಾಕ್ಕೊಂಡು ಅದನ್ನ ಸೈಜ್ ಕರೆಕ್ಟಾಗಿ ನೋಡಿಕೊಂಡು ಟೆಸ್ಟರ್ಲೆ ಟೈಟ್ ಮಾಡಬೇಕು. ಈ ಥರ ಟೆಸ್ಟರ್ಲೆ ಎಲ್ಲ ನಟ್ಟು ಸ್ಕ್ರೂ ಏನಿರ್ತಾವಲ್ಲ ಅವೆಲ್ಲ ಟೈಟ್ ಮಾಡ್ಕೋಬೇಕು. ನಮ್ಮ ಉತ್ತರ ಕರ್ನಾಟಕ ಲ್ಯಾಂಗ್ವೇಜ್, ನಮ್ದು ಉತ್ತರ ಕರ್ನಾಟಕ ಭಾಷೆ ಒಳಗೆ ಹೇಳ್ತೀವಿ. ಏನಾರ ತಪ್ಪಾದ್ರೆ ಕ್ಷಮೆ ಇರಲಿ. ಈ ಥರ ಎಲ್ಲ ನಟ್ಟು ಟೈಟ್ ಮಾಡಿಕೊಂಡು ಕರೆಕ್ಟಾಗಿ ಆಮೇಲೆ ಹಿಂದ್ಗಡೆ ಏನದಲ್ಲ ವೈರಿಂಗ್ ಮಾಡೋದು. ವೈರಿಂಗ್ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಇದು ರೆಡ್ ಕಲರ್ ವೈರ್ 1.0 mm. ಇದನ್ನು ಪೇಸ್ ಅಂದ್ರೆ ಪಾಸಿಟಿವ್ಕ್ಕೆ ಯೂಸ್ ಮಾಡಿರಿ ಇದನ್ನು.
ಈ ಥರ ಮೂರು ವಯರ್ ತೊಗೊಂಡು ಈಗ ಒಂದು ಬಟನ್ ಮತ್ತು ಒಂದು ಸಾಕೆಟ್ಗೆ ಕನೆಕ್ಟ್ ಮಾಡ್ಬೇಕು. ಇದನ್ನು ಸಾಕೆಟ್ದಲ್ಲಿ ಎಲ್ ಅಂತ ಬರ್ದಿರ್ತಾರೆ, ಅಂದರೆ ಲೈನ್, ಅಂದರೆ ಪಾಸಿಟಿವ್ ಒಂದು ಸಾಕೆಟಿಗೆ ಕೊಡಬೇಕು, ಆಮೇಲೆ ಒಂದು ಬಟನ್ ಕೊಡಬೇಕು. ಅಂದ್ರೆ ಈಗ ನೋಡ್ರಿ, ಈಗ ಅಲ್ಲಿ ಎಲ್ ಅಂತಿದೆ ಲೈನಿಗೆ, ಅದನ್ನು ಕನೆಕ್ಟ್ ಮಾಡಿ ಅದನ್ನು ಸ್ಕ್ರೂ ಟೈಟ್ ಮಾಡಬೇಕು. ಇದು ಸಾಕೆಟ್ಟಿಗೆ ಒಂದು ಟೈಟ್ ಮಾಡ್ಕೋಬೇಕು. ನೆಕ್ಸ್ಟ್ ಇನ್ನೊಂದು ಬಟನ್ಗೆ ಮೇಲ್ಗಡೆ. ಇವಾಗ ಮೂರು ಸಾಕೆಟ್ ಮೂರು ಬಟನ್ ಇದ್ದಾವೆ. ಈ ಮೂರು ಸಾಕೆಟ್ ಏನು ಬಟನ್ಗೆ ಏನು ಕನೆಕ್ಟ್ ಮಾಡ್ತಿರಲ್ಲ ಅದು ಎಲ್ಲ ಮೇಲಿನ ಸೈಡ್ ಮಾಡ್ಕೋರಿ. ಕೆಳಗಿನ ಸೈಡ್ ಕೊಟ್ಟರೆ ಎಲ್ಲ ಕೆಳಗಿನ ಸೈಡ್ ಕೊಡಬೇಕು, ಮೇಲ್ಗಡೆ ಕೊಟ್ಟರೆ ಮೇಲ್ಗಡೆ ಕೊಡಬೇಕು. ಈಗ ನೋಡ್ರಿ, ಇಲ್ಲಿ ಫಸ್ಟ್ನೇದು ಮೇಲ್ಗಡೆ ಕೊಟ್ಟೈತಿ, ಸಾಕೆಟ್ದಿಂದ ಬಟನ್ ಮೇಲ್ಗಡೆ ಕೊಟ್ಟೈತಿ. ಎರಡನೇದು ಸಾಕೆಟ್ದಿಂದ ಬಟನ್ ಮೇಲ್ಗಡೆ ಕೊಟ್ಟೈತಿ. ಈಗ ಮೂರನೇದು ಸಾಕೆಟ್ದಿಂದ ಬಟನ್ಗೆ ಮೇಲ್ಗಡೆನೇ ಕೊಡಬೇಕು. ನೋಡ್ರಿ, ಇಲ್ಲಿ ಅಷ್ಟು ಮೇಲ್ಗಡೆನೇ ಕೊಟ್ಟೈತಿ, ಬಟನ್ ಮೇಲ್ಗಡೆ, ಸಾಕೆಟ್ಗೆ ಬಟನ್ಗೆ ಸಾಕೆಟ್ಗೆ ಬಟನ್ಗೆ ಈ ಥರ ಕನೆಕ್ಟ್ ಮಾಡ್ಕೋಬೇಕು. ಅಂದರೆ ಬಟನ್ನಿಂದ ಸಾಕೆಟ್ಗೆ ಕರೆಂಟ್ ಬರೋ ಪವರ್ ಬರೋ ಪಾಯಿಂಟ್ ಅದು. ಇವಾಗ ನೆಗೆಟಿವ್ ಅಂದರೆ ನ್ಯೂಟ್ರಲ್ ಅಂತಾರೆ ಇದಕ್ಕೆ, ಮೈನಸ್ ವೈರು ನೆಗೆಟಿವ್. ಇದನ್ನೇನದಲ್ಲ ಸಾಕೆಟ್ದು ಒಂದೊಂದು ಉಳಿದಿರ್ತೈತಲ್ಲ, ಅಲ್ಲಿ ಎನ್ ಅಂತ ಬರ್ದಿರ್ತಾರೆ, ಅವು ಎಲ್ಲದಕ್ಕೂ ಕನೆಕ್ಟ್ ಮಾಡ್ಕೋಬೇಕು. ಕನೆಕ್ಟ್ ಮಾಡಿಕೊಂಡು ಲಾಸ್ಟಿಗೆ ಒಂದು ಸ್ವಲ್ಪ ವಯರ್ ಹೊರಗೆ ಬಿಡಬೇಕು. ಇನ್ನು ನೆಕ್ಸ್ಟ್ ಏನದಲ್ಲ, ಬಟನ್ ಪವರ್ ಕನೆಕ್ಷನ್ ಬರಬೇಕಲ್ಲ ಪಾಸಿಟಿವ್, ಅದಕ್ಕೆ ರೆಡ್ ಕಲರ್ ವೈರ್ ತೊಗೋರಿ. ತೊಗೊಂಡು ಕಿಶಿಂದ ಅಷ್ಟು ಬಟನ್ಗೆ ಕನೆಕ್ಟ್ ಮಾಡ್ಕೋಬೇಕು ಅದನ್ನ ವೈರು. ಆ ಥರ ನೋಡ್ರಿ, ಅದು ವಯರ್ ಮುಂದ್ಗಡೆ ಸ್ವಲ್ಪ ಸುಲ್ಕೊಂಡು ಅದೇನೈತಲ್ಲ ಬಟನ್ದ ಮೇಲ್ಗಡೆ ಸಾಕೆಟ್ದಿಂದ ಬಂದಿರೋದು ಕನೆಕ್ಷನ್ ಮಾಡಿರ್ತಾರೆ. ಕೆಳಗಡೆ ಏನದಲ್ಲ ಮೇನ್ ಪವರ್ ಬರಲಿಕ್ಕೆ ಪಾಸಿಟಿವ್ ಲೈನ್ ಬರಲಿಕ್ಕೆ ಅದನ್ನು ಕೆಳಗಡೆ ಕನೆಕ್ಟ್ ಮಾಡ್ಕೋಬೇಕು. ಒಂದು ಬಟನ್ದಿಂದ ಮತ್ತೊಂದು ಬಟನ್ಗೆ ಕನೆಕ್ಟ್ ಆಗೋ ಥರ ಕನೆಕ್ಟ್ ಮಾಡಬೇಕು. ಈಗ ಇಲ್ಲಿ ವಯರ್ ಕಟ್ ಮಾಡಿಕೊಂಡು ಆ ಬಟನ್ಗೆ ಕನೆಕ್ಟ್ ಮಾಡಬೇಕು. ಆ ಬಟನ್ನಿಂದ ಮತ್ತೆ ನೆಕ್ಸ್ಟ್ ಮುಂದಿನ ಬಟನ್ಗೆ ಹೋಗೋಗ ಅದನ್ನು ಕನೆಕ್ಟ್ ಮಾಡ್ಕೋಬೇಕು. ಅದಕ್ಕೆ ಎರಡು ವಯರ್ ಏನಿರ್ತೈತಲ್ಲ ರೆಡ್ ಕಲರ್, ಅದನ್ನು ಸ್ವಲ್ಪ ಮುಂದೆ ಸುಲಿದ್ಬಿಟ್ಟು ಎರಡು ವಯರ ಜೋಡಿಸಿ ಜೋಡಿಸಿ ಆ ಬಟನ್ ಕೊಡಬೇಕು. ನೋಡಿ, ಈಗ ಆ ಬಟನ್ದು ಕನೆಕ್ಷನ್ ಓಕೆ ಆಯಿತು. ಇನ್ನು ಮುಂದೆ ಏನು ಮಾಡಬೇಕು, ನೆಕ್ಸ್ಟ್ ಬಟನ್ಗೆ ಅದೇ ವೈರ್ ಕಂಟಿನ್ಯೂಷನ್ ಮಾಡಬೇಕು. ಅದರ ಸಂಬಂಧ ಏನು ಮಾಡಬೇಕು, ಅಲ್ಲಿ ವೈರ್ ಜಸ್ಟ್ ಮ್ಯಾಗಿನ ಸ್ಕಿನ್ ಹೋಗೋ ಥರ ಸುಲ್ಕೊಂಡು ಅದನ್ನೇ ಏನು ಮಾಡಬೇಕು, ಅಲ್ಲಿ ಬಟನ್ನಿಂದ ಕಂಟಿನ್ಯೂ ತೊಗೋಬೇಕು. ಕಟ್ ಮಾಡಿ ಎರಡು ವೈರ್ ಜೋಡಿಸಿ ಹೊರಗೆ ತೊಗೊಂಡ್ರು ನಡೀತೆ. ಇಲ್ಲ ಅಂತಂದ್ರೆ ಅಲ್ಲೇ ಒಂದು ಸ್ವಲ್ಪ ವೈರ್ ಈ ಥರ ಸುಲ್ಕೊಂಡು ಅದು ಮ್ಯಾಲಿನ ಸ್ಕಿನ್ ಹೋಗಿ ಒಳಗಡೆ ಇರೋದಂಥ ಕಾಪರ್ ಕಾಣಿಸೋ ಥರ ಸುಲ್ಕೊಂಡು ಅದೇ ಬಟನ್ನಲ್ಲಿ ನಟ್ ಕೆಳಗಡೆ ಹಾಯಿಸಿ ಹೊರಗಡೆ ಬಿಟ್ಕೋಬೇಕು. ನೋಡಿ, ಆ ಥರ ಸುಲ್ದಿದ ವೈರು ಅಲ್ಲೇ ನಟ್ ಕೆಳಗಡೆ ಬರೋ ಥರ ಅದನ್ನು ಸೆಟ್ ಮಾಡಿಕೊಂಡು ಅದನ್ನು ಸ್ಕ್ರೂ ಟೈಟ್ ಮಾಡ್ಕೋಬೇಕು. ಇವಾಗ ನೋಡಿ, ಕಂಪ್ಲೀಟಾಗಿ ವೈರಿಂಗ್ ಆಯ್ತು ಇದಕ್ಕೆ. ಈಗ ನೋಡಿ, ಇದು ಪೇಸ್ ವೈರು, ಅದು ಕಂಟಿನ್ಯೂಷನ್ ಇರುತ್ತೆ ಎಲ್ಲ ಬಟನ್ಗಳಿಗೆ ಒಂದೇ ಕಡೆ ಬಂದಿರುತ್ತೆ ಇದು ಮೂರು ಬಟನ್ಗಳಿಗೆ. ಇನ್ನು ಆ ಬಟನ್ನಿಂದ ಆ ಸಾಕೆಟ್ಗೆ ವೈರ್ ಇರ್ತೈತಿ, ಆ ಬಟನ್ನಿಂದ ಆ ಸಾಕೆಟ್ಗೆ ಬಂದಿರೋದು, ಆ ಬಟನ್ನಿಂದ ಆ ಬಟನ್ ಸಾಕೆಟ್ಗೆ, ಆ ಬಟನ್ನಿಂದ ಆ ಸಾಕೆಟ್ಗೆ. ಅದು ಕೆಳಗಡೆ ಇರೋದು ಯೆಲ್ಲೋ ಕಲರು, ಅದು ನೆಗೆಟಿವ್ ವೈರ್. ಅದು ಅದನ್ನು ಬ್ಲ್ಯಾಕ್ ಕಲರ್ ಯೂಸ್ ಮಾಡಿರಿ, ಇಲ್ಲ ಅಂತಂದರೆ ಬೇರೆ ಕಲರ್ ಯೂಸ್ ಮಾಡಿದ್ರು ನಡೆಯುತ್ತೆ. ಇವಾಗ ಬೋರ್ಡು ರೆಡಿ ಆಯಿತು ವೈರಿಂಗ್ದು. ಈಗ ಮುಂದೆ ಅದರ ಹಿಂದ್ಗಡೆ ಇರ್ತದಲ್ಲ ಬಾಕ್ಸು, ಅದಕ್ಕೇನು ಮಾಡಬೇಕು, ಎರಡು ಹೋಲ್ ಮಾಡ್ಕೋಬೇಕು ಆ ವೈರ್ ಬರಲಿಕ್ಕೆ. ಅದಕ್ಕೆ ನಿಮ್ಮ ಹತ್ರ ಇರುವಂಥ ಟೆಸ್ಟರ್ಲೇ ಸ್ವಲ್ಪ ಹಿಂಗೆ ಹಾಕಿ ತಿರುಗಿಸಿದ್ರೆ ಹೋಲ್ ಆಗುತ್ತೆ ಅದು. ಇಲ್ಲಿ ನೋಡಿ, ಆ ಥರ ತಿರುಗಿಸಿದ್ರೆ ಹೋಲ್ ಆಗುತ್ತೆ. ಆ ಥರ ಎರಡು ಹೋಲ್ ಮಾಡ್ಕೋಬೇಕು. ಎರಡು ಸೈಡಿಂದ ಮಾಡ್ಕೊಂಡ್ರೆ ಸ್ವಲ್ಪ ಹೋಲ್ ದೊಡ್ಡದಾಗುತ್ತೆ, ವೈರ್ ಬರೋಷ್ಟು ಅಷ್ಟೇ ಹೋಲ್ ಮಾಡ್ಕೊಳ್ಳಿ. ನೋಡಿ, ಈಗ ಆ ಬಾಕ್ಸ್ನಿಂದ ವಯರು ಎರಡು ಪೇಸು ಮತ್ತು ನ್ಯೂಟ್ರಲ್ ಎರಡು ವೈರ್ ಏನಿರ್ತೈತಲ್ಲ, ಪಾಸಿಟಿವ್ ಮತ್ತು ನೆಗೆಟಿವ್ ಎರಡು ವೈರ್ ಹೊರಗೆ ತೊಗೋಬೇಕು. ಈ ಥರ ಹೊರಗೆ ತೊಗೊಂಡ್ಬಿಟ್ಟು ಬಾಕ್ಸ್ನ ಪ್ಯಾಕ್ ಮಾಡ್ಕೋಬೇಕು. ಈ ಥರ ಪ್ಯಾಕ್ ಮಾಡ್ಕೊಂಡ್ಬಿಟ್ಟು ಈ ಥರ ಸ್ಕ್ರೂ ಇರ್ತಾವಲ್ಲ, ಆ ಬಾಕ್ಸ್ ಓಪನ್ ಆಗದೆ ಥರ ಅದನ್ನು ಸ್ಕ್ರೂ ಹಾಕಿ ಟೈಟ್ ಮಾಡ್ಕೋಬೇಕು. ಈ ಥರ ಅಷ್ಟು ನಟ್ ಹಾಕಿ ಟೈಟ್ ಮಾಡ್ಕೋಬೇಕು. ಎಲ್ಲ ಟೈಟ್ ಆದ ನಂತರ ಈ ಮುಂದೆ ವೈರ್ ಒಂದು ಸ್ವಲ್ಪ ಸುಲ್ಕೊಂಡು ನಿಮ್ಗೆ ಎಷ್ಟು ಬೇಕು ಅಷ್ಟು ಉದ್ದ ಎಕ್ಸ್ಟೆನ್ಷನ್ ವೈರ್ ಅದಕ್ಕೆ ಜಾಯಿಂಟ್ ಮಾಡ್ಕೋಬೇಕು. ನಿಮಗೆ ಎಷ್ಟು ಅನುಕೂಲ ಇದೆ ನೋಡಿ, ಅಂದರೆ ಎಷ್ಟು ದೂರ ಬೇಕೋ ಅಷ್ಟು ದೂರ, 5 ಫುಟು 10 ಫುಟು, ನಿಮ್ಗೆ ಎಷ್ಟು ದೂರ ಬೇಕೋ ಅಷ್ಟು ದೂರ ವೈರ್ ತೊಗೊಂಡು ಆ ವೈರ್ಗೆ ಅದನ್ನು ಜಾಯಿಂಟ್ ಮಾಡಿಬಿಟ್ಟು ಅದಕ್ಕೆ ಮೇಲೆ ಟೇಪ್ ಹಾಕಬೇಕು. ಈ ಥರ ಟೈಟ್ ಮಾಡ್ಕೋಬೇಕು. ಟೈಟ್ ಮಾಡಿಕೊಂಡು ಅದನ್ನೇನೈತಲ್ಲ ಅದಕ್ಕೆ ಟೇಪ್ ಹಾಕಬೇಕು. ಇನ್ಸುಲಿನ್ ಟೇಪು ಅದಕ್ಕೆ ಹಾಕಿ ಪ್ಯಾಕ್ ಮಾಡಬೇಕು. ಇಲ್ಲಾಂದ್ರೆ ಹಾಗೆ ಬಿಟ್ಟರೆ ಶಾಕ್ ಬರುತ್ತೆ.
ವೈರ್ ಜಾಯಿಂಟ್ ಮಾಡ್ಕೊಂಡಿರ್ತದಲ್ಲ, ಅಲ್ಲಿ ಇನ್ಸುಲಿನ್ ಟೇಪ್ ಕಂಪಲ್ಸರಿ ಹಾಕಬೇಕು. ಹಾಕಲಿಲ್ಲ ಅಂದ್ರೆ ಶಾಕ್ ಬರ್ತೈತಿ. ಮಿಸ್ ಆಗಿ ಬೈ ಚಾನ್ಸ್ ಅದಕ್ಕೆ ನಿಮ್ದು ಕೈ ಟಚ್ ಆದರೆ ಕರೆಂಟ್ ಬರೋ ಸಂಭವ ಇರ್ತೈತಿ, ಅದ್ರೊಳಗೆ ಶಾಕ್ ಆಗ್ತೈತಿ. ಅದ್ರ ಸಲುವಾಗಿ ಇನ್ಸುಲಿನ್ ಟೇಪ್ ಕಂಪಲ್ಸರಿ ಹಾಕೊಳ್ರಿ. ಈಗ ನೋಡೋದು, ಈ ಥರ ಟೂಪಿನ ವೈರ್ ತೊಗೊಂಡು ಟೂಪಿನ ಹಾಕೊಂಡು ವೈರ್ಗೆ ಬೋರ್ಡಿಗೆ ಪ್ಲಗ್ ಮಾಡಿ ಚೆಕ್ ಮಾಡ್ತೀನಿ. ಈಗ ಬೋರ್ಡು ಕರೆಕ್ಟ್ ಆಗೈತಿಲ್ಲ ಅಂತೇಳಿ ನೋಡ್ರಿ. ಆ ಚಾರ್ಜರ್ ಹಾಕಿ ಚೆಕ್ ಮಾಡ್ಲಿಕತ್ತೀನಿ ಮೊಬೈಲ್ಗೆ. ನೋಡ್ರಿ, ಬಟನ್ ಆನ್ ಆಯಿತು, ಚಾರ್ಜಿಂಗ್ ಆಗಕತ್ತ ಫೋನ್. ಈಗ ಆಫ್ ಆಯಿತು. ನಿಮ್ಗೆ ಕಾಣಿಸಕತ್ತಿಲ್ಲ ಅನ್ಕೋತೀನಿ. ಈಗ ನೋಡ್ರಿ, ಈಗ ಬಟನ್ ಆಫು. ಈಗ ಇವಾಗ ಆನ್ ಮಾಡಿದ್ರೆ ಚಾರ್ಜಿಂಗ್ ಕನೆಕ್ಟ್ ಆಯಿತು. ಈಗ ಆಫ್ ಆಯ್ತು, ಆಫ್ ಆಯಿತು. ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು.